SMART NEWS KANNADA ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಹರಿಹರ ನಗರದ ಹನ್ನೊಂದನೇ ವಾರ್ಡಿನ ಕೇಶವ ನಗರದಲ್ಲಿರುವ ಉದ್ಯಾನವನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಂಡದವರು ವೀಕ್ಷಣೆ ಮಾಡಿ ತಾಲೂಕು ಘಟಕದ ಅಧ್ಯಕ್ಷರಾದ ರಮೇಶ್ ಮಾನೆ, ನಗರ ಘಟಕದ ಅಧ್ಯಕ್ಷರಾದ ಪ್ರಯತಂ ಬಾಬು, ಸಹ ಕಾರ್ಯದರ್ಶಿಯಾದ ಹನುಮಂತಪ್ಪ ಟಿ ಎಸ್ ಹಾಗೂ ಉಳಿದ ತಂಡದವರು ಸಾರ್ವಜನಿಕರ ಜೊತೆ ಮಾತನಾಡಿ ಈ ಒಂದು ಉದ್ಯಾನವನವು ಹಾಳಾಗಿರುವುದನ್ನು ಖಂಡಿಸಿದರು. ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ಸ್ವಚ್ಛತೆ ಕಾರ್ಯ ಇಲ್ಲದೆ ಈ ಒಂದು ಉದ್ಯಾನವನವು ಗಿಡ ಮರಗಳಿಂದ ದಟ್ಟವಾಗಿ ಬೆಳೆದಿದ್ದು ಪುಂಡರಿಗೆ, ಯುವಕರಿಗೆ ಅನೈತಿಕ ಚಟುವಟಿಕೆ ನಡೆಸುವುದಕ್ಕೆ ಇದು ಒಂದು ತಾಣವಾಗಿದೆ. ಮುಂದಿನ ದಿನಗಳಲ್ಲಿ ತಕ್ಷಣವೇ ಈ ಒಂದು ಉದ್ಯಾನವನವನ್ನು ಸ್ವಚ್ಛತೆಗೊಳಿಸದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ತಂಡದ ಬಣದ ವತಿಯಿಂದ ಉಗ್ರ ಹೋರಾಟ ಮಾಡುವುದಾಗಿ ನಮ್ಮ SMART NEWS KANNADA ವಾಹಿನಿಯ ಮುಖಾಂತರ ಎಚ್ಚರಿಸಿದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA ವಾಹಿನಿ, ಹರಿಹರ.
ಬೇರೆ ಮತ್ತು ಬಂಧುಗಳೇ, ಇಲ್ಲಿ ನಮಗೆ ಸಾರ್ವಜನಿಕರನ್ನು ಕರ್ನಾಟಕ ರಕ್ಷಣಾ ವೇದಿಕೆಗೆ ಒಂದು ಮಾಹಿತಿ ಕೊಟ್ಟರು. ಆ ಮಾಹಿತಿ ಪ್ರಕಾರ ಮತ್ತು ಮೊನ್ನೆ ನಾವು ಪೇಪರ್ನಲ್ಲೆಲ್ಲ ಬಂದಿತ್ತು, ಪೇಪರ್ನೆಲ್ಲ ನೋಡಿದ್ವಿ. ನಾವು ಕೂಡ ಏನಿದೆ ಅಂತ ಪೇಪರ್ ಮಾಧ್ಯಮ ಒಂದು ಮುಖಾಂತರ ನಾವು ಇಲ್ಲಿ ಪಾರ್ಕಿಗೆ ಬಂದ್ವಿ. ಕೇಶವನಗರ ಅಂತೇಳಿದು ಹರಿಹರ. ಇಲ್ಲಿ ಒಂದು ಪಾರ್ಕ್ ವೃದ್ಧಾನ ಮಾಡ್ಬೇಕಂದ್ರೆ, ಒಂದು ಲೇಔಟ್ ಮಾಡ್ಬೇಕಂದ್ರೆ ಪಾರ್ಕ್ ಇಲ್ಲ ಅಂದ್ರೆ ಒಂದು ಲೇಔಟ್ ಆಗಲ್ಲ ಅಂತ. ಲೇಔಟ್ ಇದ್ದರೂ ಕೂಡ ಮತ್ತು ಪಾರ್ಕ್ ಇದ್ದರೂ ಕೂಡ ಅಭಿವೃದ್ಧಿ ಒಳಗಡೆ ಇದು ಕುಂಚ ಕುಂಠಿತಾಗಿದೆ. ಮೊನ್ನೆ ನಾನು ಸಂಬಂಧಪಟ್ಟ ಅಧಿಕಾರಿ ಯಾರಂದರೆ ಕಮಿಷನರಿಗೆ ನಾನು ಗಮನಕ್ಕೆ ಹಾಕ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳು ಮಾಂತೇಶ್ ಬೀಳಗಿ ಅವರು ಕೂಡ ಇದು ಉದ್ಘಾಟನೆ ಮಾಡಿದ್ದಾರೆ. ಎಸ್ ರಾಮಪ್ಪನವರು ಇದ್ದಾರೆ, ಎಲ್ಲ ಮೇನ್ ಮೇನ್ ಅಧಿಕಾರಿಗಳೆಲ್ಲ ಇದ್ದಾರೆ ಈ ಭಾಗದಲ್ಲಿ. ಅವರು ಕೂಡ ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ಬಂದು ಈ ಭಾಗದಲ್ಲಿ ಉದ್ಘಾಟನೆ ಮಾಡಿರೋಂಥ ಪಾರ್ಕ್ ಇದು. ಇದು ಸಾರ್ವಜನಿಕರಿಗಾಗಲಿ, ವೃದ್ಧರಿಗಾಗಲಿ ಮತ್ತು ಶಾಲೆ ಮಕ್ಕಳು ಸಂಜೆ ಒಂದು ಐದು ಗಂಟೆ ಆಗ್ಬಿಟ್ರೆ ಶಾಲೆ ಮಕ್ಕಳೆಲ್ಲ ಬಂದು ಆಟ ಆಡೋವಂಥ ಜಾಗ ಇದು. ಇದನ್ನು ಹಾಳಾಗಬಾರ್ದು ಅಂತೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಖಂಡನೆ ಮಾಡುತ್ತೆ. ಒಂದು ಜೆ ಸಿ ಬಡಾವಣೆ ಪಾರ್ಕ್ ಇದೆ, ಅದು ಕೂಡ ಅಭಿವೃದ್ಧಿ ಆಗ್ತಿದೆ. ನಾವು ಅದು ಅದ್ರ ಬಗ್ಗೆ ಮೆಚ್ಚುಗೆ ಪಡಿಸ್ತಿದ್ದೀವಿ. ಯಾಕಂದರೆ ಹಣ ಹಣ ಬಿಡುಗಡೆ ಆಗಿದೆ, ಪಾರ್ಕ್ ಅಭಿವೃದ್ಧಿ ಆಗ್ತಿದೆ ಜೆ ಸಿ ಬಡಾವಣೆಯಲ್ಲಿ. ಅದಕ್ಕೆ ಅದೇ ಥರ ಈ ಈ ಪಾರ್ಕ್ ಅಭಿವೃದ್ಧಿ ಆಗಲಿ, ಇದಕ್ಕೇನು ಹಣದ ತೊಂದರೆ ಇದೆಯೋ ಮತ್ತೇನು ಇದಕ್ಕೆ ಅಮೌಂಟ್ ಬೇಕಾಗ್ತೋ ಅದನ್ನು ಮೊನ್ನೆ ಸಂಬಂಧಪಟ್ಟ ಕೌನ್ಸಿಲರ್ ಆಗಲಿ ಕಮಿಷನರ್ ಆಗಲಿ ಇದನ್ನು ತಕ್ಷಣವೇ ಸರಿ ಮಾಡಿಸ್ಬೇಕು. ಇಲ್ಲ ಅಂದರೆ ನಾವು ಸಾರ್ವಜನಿಕರು ದೂರು ಕೊಟ್ಟಿರೋದ್ ಪ್ರಕಾರ ನಾವು ನಗರಸಭೆ ಮುಂದೆ ಪ್ರತಿಭಟನೆ ಮಾಡೋ ಅಂಥ ಸಮಯ ಬರುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ ನಮಗೆ. ನಾವು ಬಂದು ಇಲ್ಲಿ ಪಾರ್ಕ್ ಹತ್ರ ಬರೋಲ್ಲ, ನಿಮ್ಮ ಚೇಂಬರ್ನಲ್ಲೇ ಬಂದು ಅಲ್ಲಿ ಪ್ರತಿಭಟನೆ ಮಾಡ್ತೀವಿ ನಾವು. ಯಾಕಂದ್ರೆ ಅಲ್ಲಿ ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು, ಪಾರ್ಕ್ ಇದೆ ಹಾಳಾಗ್ತಿದೆ ಅಂದಾಗ. ಅದನ್ನು ನೋಡಿ ಇಲ್ಲಿ ಒಳಗಡೆ ಎಲ್ಲ ಏನಂತಾರೆ ಅದಕ್ಕೆ, ಮಾಧ್ಯಮ ಬಾಟ್ಲಿಗಳೆಲ್ಲ ಸಿಕ್ಕಿದೆ ಒಳಗಡೆ. ಆಮೇಲೆ ಅವೇನು ಕೆಲವೊಂದು ಬಾಟ್ಲಿಗಳು, ಪಾಕೆಟ್ಗಳೆಲ್ಲ ಸಿಗ್ತಿದ್ದಾವೆ. ಇದು ಒಳ್ಳೆ ಏರಿಯಾ ಇದು. ಸಂಬಂಧಪಟ್ಟ ಕೇಶವನಗರ ಅಂದರೆ ಒಳ್ಳೆ ವಾರ್ಡ್ ಇದು. ಹಿಂದೆ ಮರದೇವಣ್ಣವ್ರು ಇದ್ದರು ಅಧ್ಯಕ್ಷರು, ಅವರು ಪೀರಿಯಡ್ನಲ್ಲಿ ನಡೆದಂಥ ಪಾರ್ಕ್ ಇದೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ, ಅವರೆಲ್ಲ ಕಷ್ಟಪಟ್ಟು ಮಾಡಿದ್ದಾರೆ. ಅದನ್ನು ಅಧಿಕಾರಿಗಳ ಗಮನ ಹರಿಸಿ ತಕ್ಷಣವೇ ನೀವು ಸರಿಪಡಿಸ್ಬೇಕು. ಇಲ್ಲ ಅಂದರೆ ನಾವು ನಗರಸಭೆಗೆ ಬಂದು ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡೋ ಅಂಥದ್ದು ಹತ್ರ ಇದೆ. ಆಮೇಲೆ ಇದು ಸಂಬಂಧಪಟ್ಟ ಇದು ಕೇಸ್ ವರ್ಕರ್ ಯಾರು, ಹೆಲ್ತ್ ಇನ್ಸ್ಪೆಕ್ಟ್ರು ನವೀನ್ ಅಂತ ಇದ್ದಾರೆ, ಇದು ಅವ್ರಿಗೆ ಬರ್ತೈತಂತೆ. ಆ ನವೀನರು ಕೂಡ ತಕ್ಷಣ ಬಂದು ಇದನ್ನು ಸರಿಪಡಿಸ್ಬೇಕು. ಇಲ್ಲ ಅಂದರೆ ನಾವು ನವೀನರವರಿಗೆ ಆಫೀಸಿಗೆ ಬಂದು ನಾವು ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲ ಆಫೀಸ್ನಾಗ ಇಲ್ಲ ಅಂತ ಗೊತ್ತೇ ಇದೆ. ಹಂಗಾಗ್ಬಿಟ್ಟು ನಾವು ಎರಡು ಮೂರು ದಿವಸ ಕಾಲ ಅವಕಾಶ ಟೈಮ್ ಕೊಡ್ತೀವಿ. ತಕ್ಷಣ ಒಂದು ವಾರದೊಳಗೆ ಏನೋ ಒಂದು ಸ್ವಚ್ಛತೆ ಮಾಡಿ ತಮ್ಮ ಒಂದು ಕೆಲಸವನ್ನು ಹೊರಗೆ ವ್ಯಕ್ತಪಡಿಸ್ರಿ. ಯಾಕಂದ್ರೆ ಪಾರ್ಕ್ ಇದು, ಇವತ್ತು ಪಾರ್ಕ್ ಮಾಡಲಿಕ್ಕೆ ಎಲ್ಲಿ ಒಂದು ಒಂದು ಕುತ್ಕೊಳಕ್ಕೆ ಜಾಗ ಇಲ್ಲ ಇವತ್ತು. ಆ ಜಾಗವನ್ನು ಬ ಒಂದು ಒಳ್ಳೆ ಜಾಗ ಇದೆ ಇದಕ್ಕೆ, ಅದಕ್ಕೊಂದು ಒಳ್ಳೆಯ ರೀತಿ ಮಾಡಿಕೊಡಿ ಅಂತೇಳಿ ನಾವು ಒತ್ತಾಯ ಮಾಡ್ತಿದ್ದೀವಿ. ಸಂಬಂಧಪಟ್ಟ ಕಮಿಷನರ್ ತಕ್ಷಣವೇ ಕೂಡ ಇದು ಗಮನ ಹರಿಸ್ಬೇಕು ಈ ಕಡೆ. ನೀವು ಕೂಡ ನೀವು ಅಧಿಕ ಆಫೀಸ್ನಲ್ಲಿ ಕೂತ್ಕೊಂಡು ಎಲ್ಲನೂ ಹೇಳ್ತೀನಿ, ಅಧಿಕಾರಿಗಳ ಮಾತು ಕೇಳೋಕ್ಕಿಂತ ತಕ್ಷಣ ನೀವು ಹೊರಗೆ ಬನ್ನಿ, ಇಲ್ಲಿ ಬಂದು ನೋಡಿ, ಸ್ಥಳಕ್ಕೆ ಬಂದು ಭೇಟಿಯಾಗ್ರಿ, ಅದೇನು ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ, ನೀವು ಮಾಡಿಕೊಡಿ ಸರ್. ಇಷ್ಟೇ ನಮ್ಮ ಒತ್ತಾಯ ಮಾಡ್ತಿದ್ದೀವಿ. ಮುಂದಿನ ದಿನ ಒಂದು ವಾರ ಕಾಲ ಟೈಮ್ ಕೊಡ್ತೀವಿ ನಾವು, ಒಂದು ವಾರದಲ್ಲೇ ಸ್ವಚ್ಛ ಆಗ್ಬೇಕಿದು. ನಮಗೇನಿಲ್ಲ, ಅಭಿವೃದ್ಧಿ ಎಲ್ಲ ಇದೆ, ಎಲ್ಲ ಚೆನ್ನಾಗಿದೆ, ಗಿಡ ಗಂಟಿಗಳನ್ನು ಬೆಳೆದಿದ್ದಾವೆ, ಅವೆಲ್ಲ ಸ್ವಚ್ಛ ಮಾಡಿಬಿಟ್ರೆ ಸಾರ್ವಜನಿಕರಿಗೆ ಅಕ್ಕಪಕ್ಕ ಜನರೆಲ್ಲ ಸ್ವಲ್ಪ ಆಗುತ್ತೆ, ಒಳ್ಳೇದಾಗುತ್ತೆ ಅಂತೇಳಿ ಒತ್ತಾಯ ಮಾಡ್ತೀವಿ.
ಸಾರ್ವಜನಿಕರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹಾಕ್ತಾರೆ. ಇವತ್ತೇನು ಹರಿಹರ ನಗರದ ಒಂದು ಹನ್ನೊಂದನೇ ವಾರ್ಡ್ನ ಕೇಶವ ನಗರ ಬಡಾವಣೆಯಲ್ಲಿ ಒಂದು ಪಾರ್ಕನ್ನು ನಿರ್ಮಾಣ ಮಾಡಿರ್ತಾರೆ. ಹಿಂದೆ ಏನು ಮರಿದೇವಣ್ಣರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಪಾರ್ಕ್ ಅಂತಕ್ಕಂಥ ಸಂಪೂರ್ಣವಂತಹ ಒಂದು ಇವತ್ತು ಗಿಡ ಗಂಟೆಗಳ ತುಂಬಿಕೊಂಡು ಪಾರ್ಕ್ ಹಾಳಾಗಿದೆ. ಇಲ್ಲಿ ಸುಮಾರು ಸಾವಿರಾರು ಕುಟುಂಬಗಳು ವಾಸ ಮಾಡ್ತವೆ. ಈ ಒಂದು ಪಾರ್ಕ್ ಯಾಕೆ ನಿರ್ಮಾಣ ಮಾಡ್ತಾರಪ್ಪ ಅಂತಂದರೆ ಎಲ್ಲ ವೃದ್ಧರಿಗೆ, ಮಕ್ಕಳಿಗೋಸ್ಕರ ಪಾರ್ಕನ್ನು ನಿರ್ಮಾಣ ಮಾಡ್ತಾರೆ. ಏನು ಸಂಜೆ ಹೊತ್ತು ವಿಶ್ರಾಂತಿ ಮಾಡೋದಕ್ಕೆ ಅಥವಾ ವಾಕ್ ಮಾಡೋದಕ್ಕೋಸ್ಕರ ಅಥವಾ ಒಂದು ಮೈಂಡ್ ರಿಲೀಫ್ಗೋಸ್ಕರ ಪಾರ್ಕ್ಗಳನ್ನು ನಿರ್ಮಾಣ ಮಾಡ್ತಾರೆ. ಆದಿಂಥ ಪಾರ್ಕ್ಗಳು ಅಂತಕ್ಕಂಥ ಗಿಡ ಗಂಟೆ ಎಲ್ಲ ಹಾವುಗಳೆಲ್ಲ ಸೇರ್ಕೊಂಡ್ಬಿಡ್ತವೆ. ಅಂದರೆ ಸಾರ್ವಜನಿಕ ಏನು ಉಪಯೋಗಕ್ಕೆ ಬರ್ತಾ ಇಲ್ಲ. ಅಥವಾ ಲೇಔಟ್ಗಳನ್ನು ಮಾಡೋದಕ್ಕೋಸ್ಕರ ಲೇಔಟ್ಗಳಲ್ಲಿ ಏನು ಮಾಡ್ತಾರೆ, ಪಾರ್ಕ್ ಜಾಗವನ್ನು ಬಿಡಿಸ್ತಾರೆ. ಅದು ಪಾರ್ಕನ್ನೇ ನಿರ್ಮಾಣ ಮಾಡಿ ಆ ಪಾರ್ಕನ್ನು ಇಲ್ಲಿ ಯಾವುದೇ ರೀತಿ ಉಪಯೋಗಕ್ಕಿಲ್ಲ. ನಾವು ನಿನ್ನೆ ಮೊನ್ನೆ ಎಲ್ಲ ದಾವಣಗೆರೆ ಒಂದು ಚಾನಲ್ಗಳು ನೋಡ್ತಾ ಇದ್ದೀವಿ. ದಾವಣಗೆರೆಯಲ್ಲಿ ಏನಪ್ಪ ಅಂತಂದರೆ ಈ ಒಂದು ಪಾರ್ಕ್ ಜಾಗದಲ್ಲಿ ಮನೆ ಕಟ್ಟಿದ್ರೆ ಅಂತೇಳಿ ಇವತ್ತೆಲ್ಲ ಕುಟುಂಬಗಳನ್ನು ಹೊರ ಹಾಕಿದ್ರಲ್ಲಿ, ಅಂದರೆ ಅವ್ರಿಗೆ ಸಪ್ರೇಟಾಗಿ ಏನೋ ವ್ಯವಸ್ಥೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಇರ್ತಕ್ಕಂಥ ಪಾರ್ಕನ್ನೇ ಉಪಯೋಗ ಮಾಡಕ್ಕೆ ಕೊಡ್ತಾ ಇಲ್ಲ. ಇದು ಯಾವ ನ್ಯಾಯ ಅಂತಕ್ಕಂಥದ್ದು. ಆಗಲೇ ಹಾಗಾಗಿ ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ಮಾನ್ಯ ಪೌರಾಯುಕ್ತರಾಗಿರ್ಬೋದು ಹಾಗೂ ಏನು ಆರೋಗ್ಯ ಅಧಿಕಾರಿಗಳಾಗಿರ್ಬೋದು, ಕೂಡಲೇ ಈ ಒಂದು ಪಾರ್ಕನ್ನು ಸ್ವಚ್ಛಗೊಳಿಸಿ ಸಾರ್ವಜನಿಕರ ಒಂದು ಉಪಯೋಗಕ್ಕೆ ಮಾಡಿಕೊಡ್ಬೇಕು. ಇಲ್ಲಾಂದರೆ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತೆ. ನಾವು ಕೊನೆಯದಾಗಿ ಹೇಳ್ತೀವಿ, ಇನ್ನು ವಾರದೊಳಗೆ ಇದು ಏನು ದೊಡ್ಡ ಕೆಲಸ ಅಲ್ಲ, ಇಲ್ಲ ರೆಡಿ ಇರೋಂಥ ಪಾರ್ಕ್ ಇದನ್ನ ಇದನ್ನ ಏನು ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ಮತ್ತೊಮ್ಮೆ ನಮಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಪ್ರೀತಮ್ ಬಾಬು, ಕರ್ನಾಟಕ ರಕ್ಷಣಾ ವೇದಿಕೆ ನಗರದ ಅಧ್ಯಕ್ಷರು, ಹರಿಹರ.